Hello friends, welcome back to my YouTube channel. Today video karindi ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿನ, ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸುಮಾರು ಒಂದು ಹಿಡಿಯಷ್ಟು ಹಣ್ಣಾಗಿರುವ ಒಂದು ಕೆಂಪು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ತೊಟ್ಟೆಲ್ಲ ತೆಗೆದಿಟ್ಕೊಂಡು ನೋಡಿ, ಇದ್ರ ಜೊತೆಗೆ ನಾನು ಮೆಕ್ಕಿಕಾಯಿ ಅಥವಾ ಬುಡ್ಮೆಕಾಯಿ ಅಂತಲೂ ಕೂಡ ಕರೀತಾರೆ, ಇದನ್ನು ಕೂಡ ತೊಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿ ಮತ್ತು ಮೆಕ್ಕಿಕಾಯಿನ ವಾಶ್ ಮಾಡಿಕೊಂಡು ನಂತರ ಒಂದು ಮಿಕ್ಸಿ ಜಾರ್ಗೆ ಮೊದಲು ಮಸಾಲೆಯನ್ನು ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಕುರ್ಶೆಣಿ ಕಾಳು ಅಥವಾ ಹುಚ್ಚೆಳ್ಳು, ನಂತರ 1 ಟೀ ಸ್ಪೂನಷ್ಟು ಶೇಂಗಾ ಬೀಜ. ಇವನ್ನ ಫಸ್ಟು ಪುಡಿ ಮಾಡಿಕೊಂಡು ನಂತರ ಇವನ್ನ ಬೆಳ್ಳುಳ್ಳಿ ಮತ್ತು ಅರಿಶಿನ ತೊಗೊಂಡಿದ್ದೀನಿ. ಮೊದಲು ಇದನ್ನು ಈ ಪೌಡ್ರನ್ನ ಮಾಡಿಕೊಂಡು ನಂತರ ಬೆಳ್ಳುಳ್ಳಿ ಮತ್ತು ಅರಿಶಿನ ಹಾಕಬೇಕು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ರೀತಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಮತ್ತು ಅರಿಶಿನ ಕೊಂಬನ್ನು ಸ್ವಲ್ಪ ತೊಗೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಕುಟ್ಟಿ ಹಾಕಿ ನೀರು ಹಾಕಿ ರುಬ್ಕೋಬೇಕು. ನಂತರ ಮೆಣಸಿನ್ಕಾಯಿನ ಈ ರೀತಿ 2 ಹೋಳಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಬೇಗ ನುಣ್ಣಗಾಗುತ್ತೆ ಅಂತ ಅಷ್ಟೇ. ನೋಡಿ, ಇದೇ ರೀತಿ ಎಲ್ಲವನ್ನು ಹಾಕ್ಕೊಂಡು ಬೇಕಾದರೆ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ರುಬ್ಕೋಬೋದು. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೋಬೇಕು. ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಕೂಡ ಮಾಡ್ಕೋಬೇಕು. ನೋಡಿ, ಇವಾಗ ಮೊದಲು ಏನು ನಾನು ತೊಗೊಂಡಿದ್ನಲ್ಲ ಮೆಕ್ಕಿಕಾಯಿ ಅಥವಾ ಬುಡ್ಮೆಕಾಯಿ, ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಈ
ಮೆಕ್ಕಿಕಾಯಿ ಸಿಗದೆ ಹೋದರೆ ಕ್ಯಾರೆಟ್ ಅಥವಾ ಗಡ್ಡೆಕೋಸು ಅಥವಾ ಹೀರೆಕಾಯಿ ಯಾವುದಾದ್ರೂ ತರಕಾರಿ ಕೂಡ ಕಟ್ ಮಾಡಿ ಹಾಕೋಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 4ರಿಂದ 5 ಬುಡ್ಮೆಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಕರಿ ಹಿಂಡಿಗೆ ಹಾಕೋಬೇಕು. ಇದನ್ನು ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನು ಕೂಡ ನೋಡಿ ಹಾಕೋಬೇಕು. ಮಿಕ್ಸ್ ಆದ ನಂತರ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಹಾಕಿ 1 ಟೇಬಲ್ ಸ್ಪೂನಷ್ಟು ಹಸಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇದನ್ನು ಬಿಸಿಲಲ್ಲಿ ಇಡಬೇಕು. ಇವಾಗ ಕಂಪ್ಲೀಟ್ ರೆಡಿಯಾಗಿದೆ ಈ ಕರಿ ಹಿಂಡಿ. ಇದಕ್ಕೆ ಒಂದು ಕಾಟನ್ ಬಟ್ಟೆಯನ್ನು ಕಟ್ಟಿ ನಂತರ ಒಂದು ಬಿಸಿಲಲ್ಲಿ ಒಂದು 2ರಿಂದ 3 ದಿನ ಬಿಸಿಲಲ್ಲಿ ಈ ರೀತಿ ಒಣಗಿಸ್ಕೋಬೇಕು. ಇದು ಸ್ವಲ್ಪ ಹುಳಿ ಬರುತ್ತೆ, 2 ಡೇಸ್ ಆದಮೇಲೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ನಂತರ ಒಂದು ಬಾಟಲಿಗೆ ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ 1 ಮಂತ್ ಯೂಸ್ ಮಾಡ್ಬೋದು, ಹೊರಗಡೆ ಇಟ್ಟರೆ ಒಂದು 8 ದಿನ ಯೂಸ್ ಮಾಡ್ಬೋದು.